ರಘೂರಿತೀರ್ಥ ಶ್ರೀಪಾದಂಗಳವರು ಸಂಚಾರ ಕ್ರಮದಲ್ಲಿ ಸುವರ್ಣಪುರಿಯಿಂದ ಮಳಖೇಡ ಕ್ಷೇತ್ರಕ್ಕೆ ದಿಗ್ವಿಜಯ ಮಾಡಿದ್ದಾರೆ ಶ್ರೀಮಠ್ ಟೀಕಾ ಮೂಲ ಬೃಂದಾವನದ ಸನ್ನಿಧಾನ ಮಳಖೇಡ ಅಕ್ಷೋಭ್ಯತೀರ್ಥ ಶ್ರೀಪಾದಗಳವರ ಮೂಲ ಬೃಂದಾವನ ಶ್ರೀಮಠ್ ಟೀಕಾಕುತ್ಪಾದರ ತಮ್ಮ ಸಾಕ್ಷಾತ್ ಗುರುಗಳಾದಂತಹ ತೀರ್ಥ ಶ್ರೀಪಾದಂಗಳವರ ಮೂಲವೃಂದಾವನ ಇರುವಂತಹ ಪರಮ ಪವಿತ್ರವಾದ ಪಾವನವಾದ ತ್ರಿವೇಣಿ ಸಂಗಮದಂತೆ ಇರುವಂತಹ ಕ್ಷೇತ್ರ ಮಳಖೇಡ ಮಳಖೇಡ ವೃಷ್ಟಿಖೇಟ ಅಂತ ಮಾನ್ಯಖೇಟ ಮಳಖೇಡ ಕಾಕಿ ಕಾಕಿನಿ ನದಿ ಕಾಗಿಣಿ ನದಿ ಅಂತ ಕರೀತಾರೆ ಅಂತಹ ಕಾಗಿನಿ ನದಿ ತೀರದಲ್ಲೇ ಇರುವಂತಹ ಶ್ರೀಮಟ್ಟಿ ಕಾಗಪ್ಪ ಅಂದರೆ ವೃಂದಾವನ ಅಂತಹ ಅದು ಎಲ್ಲ ತೀರ್ಥಕ್ಷೇತ್ರಗಳ ಸನ್ನಿಧಾನ ಇದ್ದಂತೆ ಅಲ್ಲಿ ಎಲ್ಲ ತೀರ್ಥಗಳನ್ನು ತಮ್ಮ ಅಗಸ್ತ್ಯ ಋಷಿಗಳು ತೆಗೆದುಕೊಂಡು ಬಂದಾಗ ಇಂದ್ರದೇವರು ಕಾಕದ ರೂಪದಲ್ಲಿ ಅದನ್ನು ಉಳಿಸಿ ಆ ನದಿ ಹರಿಯುವಂತೆ ಮಾಡಿದರು ಅಂತ ಎಲ್ಲ ತೀರ್ಥಗಳ ಸನ್ನಿಧಾನ ಕಾಗಿನಿ ನದಿಯಲ್ಲಿದೆ ಅನ್ನೋದಕ್ಕೋಸ್ಕರ ಕ್ಷೋಭತೀರ್ಥರು ಶ್ರೀಮಠ್ ಟೀಕಾಕೃತ್ವಾದರು ತೀರ್ಥ ಶ್ರೀಪಾದಂಗಳವರೆಲ್ಲರೂ ಕೂಡ ಅಲ್ಲಿ ಸನ್ನಿಹಿತರಾಗಿದ್ದಾರೆ ಎಂಥಂತಹ ಮಹಾಜ್ಞಾನಿಗಳು ವಿದ್ಯಾಧಿರಾಜತೀರ್ಥ ಶ್ರೀಪಾದಂಗಳವರನ್ನು ಆರಂಭ ಮಾಡಿಕೊಂಡು ಟೀಕಾಕೃತ್ಪಾದರ ಸಾಕ್ಷಾತ್ ಶಿಷ್ಯರಾದ ವಿದ್ಯಾಧಿರಾಜತೀರ್ಥ ಶ್ರೀಪಾದಂಗಳವರು ಉತ್ತರಾಧಿಕಾರಿಗಳು ಹಾಗೂ ಅವರ ವಿದ್ಯಾಶಿಷ್ಯರಾಗಿ ಯತಿ ಶಿಷ್ಯರಾದಂತಹ ವ್ಯಾಸತೀರ್ಥರು ಅನೇಕ ಉಪನಿಷತ್ ಭಾಷೆಗಳಿಗೆ ಟೀಕೆಯನ್ನು ರಚನೆ ಮಾಡಿದ ಪ್ರೀತಿಯ ಶಿಷ್ಯರು ಟೀಕಾಕೃತ್ಪಾದರ ಶಿಷ್ಯರು ಅವರನ್ನು ಆರಂಭ ಮಾಡಿಕೊಂಡು ಎಲ್ಲ ಮಹನೀಯರು ಬಳಖೇಡದಲ್ಲಿರುವಂತಹ ಶ್ರೀಪಾದರಾಜರು ಹಾಗೂ ಅನೇಕ ದಾಸವರಣ್ಯರು ಯತಿಗಳು ವಿದ್ವಾಂಸರು ಟೀಕಾಕಾರರು ಟಿಪ್ಪಣಿಕಾರರು ಮಳಖೇಡದಲ್ಲಿ ಇರುವಂತಹ ಟೀಕಾಕೃತ್ಪಾದರ ಮೂಲ ವೃಂದಾವನದ ಸೇವೆಯನ್ನು ಮಾಡಿ ಜ್ಞಾನವನ್ನು ಪಡೆದವರು ತಮ್ಮ ಸಾಧನೆಯನ್ನು ಮಾಡಿಕೊಂಡವರು ಟೀಕಾಕೃತ್ಪಾದರ ಅನುಗ್ರಹಕ್ಕೆ ಪಾತ್ರರಾದವರು ಇತಿಹಾಸದ ಪುಟಗಳಲ್ಲಿ ತೋರಿಬರ್ತಾರೆ ಅನೇಕ ಪ್ರಮಾಣ ಗ್ರಂಥಗಳಿಂದ ಆ ಟೀಕಾಕೃತ್ಪಾದರ ಸನ್ನಿಧಾನದ ಮಹಿಮೆಯನ್ನು ನಾವು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿದೆ ಅಂತಹ ಆ ಮಳಖೇಡ ಕ್ಷೇತ್ರದಲ್ಲಿ ಬಹುದಿನಗಳವರೆಗೆ ರಘೋರ್ಯತಿ ತೀರ್ಥರು ವಾಸವಾಗಿದ್ದಾರೆ ಕರ್ಮಧರ್ಮ ಸಂಯೋಗದಿಂದ ಈ ಸುವರ್ಣಪುರಿಯಲ್ಲಿ ರಘುಬರಿ ತೀರ್ಥ ಶ್ರೀಪಾದಂಗಳವರ ಅನುಗ್ರಹವನ್ನು ಪಡೆದ ಆ ದಂಪತಿಗಳು ವಿಠಲಾಚಾರ್ಯರು ರುಕ್ಮಿಣಿಬಾಯಿ ಅಥವಾ ಸುಬ್ರಹ್ಮಣ್ಯಾಚಾರ್ಯರು ಹಾಗೂ ಗಂಗೂಬಾಯಿ ಎನ್ನುವ ಹೆಸರಿನ ದಂಪತಿಗಳು ದಕ್ಷಿಣ ಭಾರತದ ಯಾತ್ರೆಯನ್ನು ಮಾಡೋಣ ಆ ಯಾತ್ರಾ ಫಲವಾಗಿ ಉತ್ತಮವಾದ ಸಂತಾನ ಆಗಬಹುದು ಅಂತ ಅನೇಕ ಜನರ ಸೂಚನೆಯ ಪ್ರಕಾರ ಹಿರಿಯರ ಸಲಹೆಯನ್ನು ತೆಗೆದುಕೊಂಡು ಟೀಕಾತ್ಪಾದರ ದರ್ಶನ ಮಾಡಿಕೊಂಡು ಹಾಗೆ ದಕ್ಷಿಣ ಭಾರತ ಯಾತ್ರೆಗೆ ಹೋಗೋಣ ಅಂತ ಮಳಕೆಡೆ ಹೋದ ಅಲ್ಲಿ ಗುರುಗಳ ದರ್ಶನ ಆಯಿತು ಮತ್ತೆ ಪ್ರಮಾನಂದ ಆಯಿತು ಇವರಿಗೆ ಓ ಗುರುಗಳ ದರ್ಶನ ಪಡೆದು ಇಲ್ಲಿ ಬಂದರೆ ಇಲ್ಲೂ ಗುರುಗಳ ದರ್ಶನ ಆಯಿತಲ್ಲ ಹಾಗಾದರೆ ಇವರ ಆಶೀರ್ವಾದವನ್ನು ಅನುಗ್ರಹವನ್ನು ಪಡೆದು ನಾವು ಯಾತ್ರೆಗೆ ಹೊರಡೋಣ ಅಂತ ಪ್ರಾರ್ಥನೆ ಮಾಡಿದರೆ ಅತ್ರ ಇವ ಗಂಗಾ ಯಮುನಾಚ ಎಲ್ಲವೂ ಇಲ್ಲೇ ಇದೆ ರಾಮೇಶ್ವರದ ಸಮುದ್ರ ಧನುಷ್ಕೋಟಿ ಎಲ್ಲ ತಾಮ್ರಪರ್ಣಿ ಕಾವೇರಿ ಎಲ್ಲ ಸನ್ನಿಧಾನ ಇಲ್ಲಿದೆ ಯಾಕೆ ಚಿಂತೆ ಮಾಡ್ತೀರಿ ಧಾಟೀ ಶ್ರೀ ಜಯತೀರ್ಥವರಿಯ ವಚಸಾಂ ಚಟಿ ಭವತ್ ಸ್ವರ್ಧುನಿ ಈ ಸ್ತೋತ್ರ ಇನ್ನೂ ಆಗಿರಲಿಲ್ಲ ಇದು ಸಖ್ಯ ಪ್ರಿಯರು ಮಾಡಿದ ಸ್ತೋತ್ರ ಆದರೆ ಆ ಭಾವ ಬರುವಂತೆ ಧಾಟೀ ಶ್ರೀ ಜಯತೀರ್ಥವರಿಯ ವಚಸಾಮ್ ಚಟೀ ಭವತ್ ಸ್ವರ್ಧುನಿ ಪಾಟೀರಾನಿಲ ಫುಲ್ಲಮಲ್ಲಿ ಸುಮನು ಪಾಟೀಲ ಸದ್ವಾಸನ ಪೇಟಿ ಯುಕ್ತಿ ಮಣಿಶ್ರೀಯಾಮ ಸುಮತಿ ವಿ್ ಕೈಶ್ಲಾಹಿತ ಸಾ ಟೀಕಾ ನಿಚಿಯಾತ್ಮಿಕ ತಮ್ಮ ಟೀಕತಮ್ಮನಸೆ ಹೀಗೆ ಪರಂಪರೆಯಿಂದ ಏಕಾಗೃತ್ಪಾದರ ಮಹಿಮೆಯನ್ನು ವರ್ಣನೆ ಮಾಡುವುದುಂಟು ಅದನ್ನೇ ಸತ್ಯಪ್ರಿಯರು ರೂಪದಲ್ಲಿ ತಿಳಿಸಿದ್ದು ತನ್ನ ಸ್ಥಾಪನೆಯನ್ನು ಮಾಡಿ ವಿಷ್ಣು ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡಿದ ಆ ಮೂಲ ಗ್ರಂಥಗಳು ಅದನ್ನು ರಚನೆ ಮಾಡಿದ ಶ್ರೀಮದಾಚಾರ್ಯರು ಅದಕ್ಕೆ ಟೀಕೆ ಬರೆದ ಶ್ರೀಮಠ ಟೀಕತ್ಪಾದರು ಇಂಥವರಲ್ಲಿ ಆ ಎಲ್ಲ ಭಗವದ್ ರೂಪಗಳು ಎಷ್ಟು ಸನ್ನಿಹಿತವಾಗಿರ್ತವೆ ಅಷ್ಟು ಕೇವಲ ನೀರಿನಲ್ಲಿ ಸನ್ನಿಹಿತವಾಗಿರೋದಿಲ್ಲ ಇಲ್ಲಿ ಎಲ್ಲ ನದಿಗಳಿವೆಯಪ್ಪ ಇಲ್ಲಿ ಎಲ್ಲ ತೀರ್ಥಗಳಿವೆ ಇಲ್ಲಿ ಎಲ್ಲ ಕ್ಷೇತ್ರಮೂರ್ತಿಗಳ ಸನ್ನಿಧಾನ ಇದೆ ಟೀಕಾಗೃತ್ಪಾದರ ಸೇವೆಯನ್ನು ಮಾಡಿ ಈ ಮುನಿವಲೆದರೆ ಅವನೇ ಭಾಗ್ಯವಂತ ಏನು ಏರ ಏರಾ ಆ ಮಾತು ಹೇಳಬೇಕಾದ್ರೆ ವಿಜಯದಾಸರು ಏನು ಅನ್ನೋದ್ರ ಬಗ್ಗೆ ನಿಮಗೇನು ಹೇಳಬೇಕಾಗಿಲ್ಲ ಎಲ್ಲರಿಗೂ ಗೊತ್ತಿರೋ ವಿಷಯ ಎಂಥ ತಪಸ್ವಿಗಳು ಎಂಥ ಜ್ಞಾನಿಗಳು ಎಂತಹ ಅನುಭಾವಿಗಳು ಆ ಭಗವತ್ ತತ್ವವನ್ನು ಸರ್ವ ಪ್ರಮೇಯಗಳನ್ನು ಇತಿಹಾಸ ಪುರಾಣಗಳ ಪ್ರಮೇಯಗಳನ್ನು ಸಾರವನ್ನು ತಮ್ಮ ಮನಸ್ಸಿನಲ್ಲಿ ದೃಢವಾಗಿ ನಿರೂಢವಾಗಿ ಮಾಡಿಕೊಂಡವರು ಅನುಸಂಧಾನಕ್ಕೆ ತಂದುಕೊಳ್ಳುವರು ಇನ್ನೊಬ್ಬರಿಗೆ ಹೇಳೋದಕ್ಕಲ್ಲ ಸುಮ್ಮನೆ ತಾವು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ಮಹಾಭಾವರು ವಿಜಯದಾಸರಂತಾರೆ ಈ ಮುನಿ ಹೊಲಿದರೆ ಅವನೇ ಭಾಗ್ಯವಂತ ಇಲ್ಲಾಂದರೆ ಇಲ್ಲ ಅಂತ ಆ ಮಳಕೆಡದೊಳಗೆ ಟೀಕಾಗತ್ಪಾದರನ್ನು ಕೈ ಮಾಡಿ ತೋರಿಸಿ ಅಂತಾರೆ ಈ ಮುನಿ ಈ ಅಂತ ಬೇಕಾದರೆ ಎದುರಿಗಿದ್ದಾಗ ಹೇಳುದು ಮಳಕೆಡದಲ್ಲಿ ಹೇಳ್ತಾರೆ ಈ ಮುನಿ ಒಲಿದರೆ ಅವನೇ ಭಾಗ್ಯವಂತ ಅಂತಹ ಟೀಕಾಗೃತ್ಪಾದರ ಸೇವೆಯನ್ನು ಮಾಡಿ ನಿಮಗೆ ಶ್ರೇಷ್ಠವಾದಂತಹ ಉತ್ತಮವಾದ ಸಂತಾನವಾಗ್ತದೆ ಚಿಂತೆಮೇಡ ಆದರೆ ಈ ಮೂರಕ್ಷರ ಬಹಳ ಮಹತ್ವದ ಮನುಷ್ಯನಿಗೆ ಕೆಲವೊಮ್ಮೆ ಸಂತೋಷ ಕೆಲವೊಮ್ಮೆ ಭಯ ಎಲ್ಲವನ್ನೂ ಹುಟ್ಟಿಸುವ ಶಬ್ದ ಇದು ಆದರೆ ಎನ್ನುವ ಶಬ್ದ ಅವರು ಒಂದು ಸಂತೋಷದ ತರಂಗಗಳಲ್ಲಿ ತೇಲುವ ಸಂದರ್ಭದೊಳಗೆ ಹಾಗೆ ಆದರೆ ಎನ್ನುವ ಮೂರು ಅಕ್ಷರಗಳು ಅವರ ಕಿವಿಯಲ್ಲಿ ಸ್ವಲ್ಪ ಭಯವನ್ನು ಉಂಟು ಏನು ಗುರುಗಳೇ ಆದರೆ ಅಂತ ಬಂತಲ್ಲ ತಮ್ಮ ಬಾಯಿಯಿಂದ ನಿಮಗೆ ಸಂತಾನವಾಗುತ್ತೆ ಆ ಸಂತಾನ ಪುತ್ರ ಸಂತಾನವಾಗ್ತದೆ ಹೆರಿಗೆಯಾದಾಗ ಭೂಸ್ಪರ್ಶವಾಗದಂತೆ ಶ್ರೀಮಠದ ಚಿನ್ನದ ಹೈವಾಣದಲ್ಲಿ ಆ ಮಗುವನ್ನು ತಂದು ಶ್ರೀಮಠಕ್ಕೆ ಸಮರ್ಪಣೆ ಮಾಡಬೇಕು ಏನು ಹೇಳಬೇಕು ಗೊತ್ತಾಗಿಲ್ಲ ದಂಪತಿಗಳು ಅವಾಕ್ ಆಗಿದ್ದಾರೆ ಸಂತಾನದ ಸೌಭಾಗ್ಯವನ್ನು ಕರುಣಿಸ್ತಾ ಇದ್ದಾರೆ ಮಹಾಪೀಠ ಗುರುಗಳು ಎದುರು ಮಾತನಾಡುವಂತಿಲ್ಲ ಆದರೆ ಸಂತಾನವಾದ ಮರುಕ್ಷಣ ಭೂಸ್ಪರ್ಶವಿಲ್ಲದಂತೆ ಅದನ್ನು ಶ್ರೀಮಠಕ್ಕೆ ಸಮರ್ಪಣೆ ಮಾಡಬೇಕು ಅಂತಾರೆ ಏನು ಹೇಳಬೇಕು ಕೂಡಲೇ ರಘುರೇ ತೀರ್ಥರು ಮುಂದಿನ ಮಾತನ್ನು ಹೇಳ್ತಾರೆ ಮತ್ತೆ ನಿಮಗೆ ಮುಂದೆ ಸಂತಾನ ಆಗ್ತದೆ ಅದನ್ನು ನೀವಿಟ್ಟುಕೊಳ್ಳಿ ಮೊದಲು ಸಂತಾನವನ್ನು ಶ್ರೀಮಠಕ್ಕೆ ಸಮರ್ಪಣೆ ಮಾಡಿದಾಗ ಎರಡೂ ಮಾತಾಡಿಲ್ಲ ಮಾತನಾಡಿಸುವುದಿಲ್ಲ ದೇವರು ಮುಂದೆ ಮಹಾಕಾರ್ಯ ಮಾಡಿಸಬೇಕಾಗಿದೆ ಭಗವಂತನಿಗೆ ಹೀಗಾಗಿ ತಂದೆ ತಾಯಿಗಳಲ್ಲಿ ಪರಮಾತ್ಮ ಏ ಅದೆಲ್ಲ ಆಗೋದಿಲ್ಲ ಅಂತ ಅನ್ನುವ ಮಾತೇ ಆಡಿಸಲಿಲ್ಲ ಬಾಢಂ ಇತಿ ಅವನತ ಶಿರೋಧರಹ ಸಬಹುಮಾನಂ ಗುರುಗಳ ಆಜ್ಞೆಯನ್ನು ಶಿರಸಾವಹಿಸಿದ್ದ ತಲೆ ತಗ್ಗಿಸಿ ಸರಿ